ಸಂಕ್ಷಿಪ್ತ ಶ್ರೀ ಶಿವಪುರಾಣ ಶ್ರೀ ರುದ್ರ ಸಂಹಿತೆ ಪಾರ್ವತಿ ಖಂಡ ಭಗವಾನ್ ಶಿವನು ಸಪ್ತರ್ಷಿಗಳನ್ನು ಹಿಮವಂತನ ಬಳಿಗೆ ಕಳಿಸುವುದು ಅರುಂಧತಿ ಮತ್ತು ಮಹರ್ಷಿ ವಸಿಷ್ಠರು ಮೇನಾದೇವಿ ಮತ್ತು ಹಿಮವಂತನನ್ನು ಸಮಜಾಯಿಸಿ ಪಾರ್ವತಿಯ ವಿವಾಹವನ್ನು ಶಿವನೊಂದಿಗೆ ಮಾಡಲು ಹೇಳುವುದು ಬ್ರಹ್ಮದೇವರು ಹೇಳುತ್ತಾರೆ ಬ್ರಾಹ್ಮಣ ರೂಪಧಾರಿ ಶಿವನ ವಚನಗಳ ಪ್ರಭಾವ ದೇವಿಯ ಮೇಲೆ ಹೆಚ್ಚು ಬಿತ್ತು ಅವಳು ದುಃಖಿತೆಯಾಗಿ ಪತಿಯಲ್ಲಿ ಗಿರಿರಾಜ ಈ ವೈಷ್ಣವ ಬ್ರಾಹ್ಮಣನು ಮಾಡಿದ ಶಿವನ ನಿಂದೆಯನ್ನು ಕೇಳಿ ನನ್ನ ಮನಸ್ಸು ಅವನಿಂದ ವಿರಕ್ತವಾಗಿ ಹಿನ್ನವಾಗಿದೆ ಶೈಲೇಶ್ವರ ರುದ್ರನ ರೂಪ ಶೀಲ ನಾಮ ಎಲ್ಲವೂ ಕುತ್ಸಿತವಾಗಿದೆ ನಾನು ಅವನಿಗೆ ನಮ್ಮ ಸುಲಕ್ಷಣೆಯಾದ ಪುತ್ರಿಯನ್ನು ಖಂಡಿತವಾಗಿ ಕೊಡಲಾರೆನು ನೀವು ನನ್ನ ಮಾತನ್ನು ಒಪ್ಪಿಕೊಳ್ಳದಿದ್ದರೆ ನಾನು ನಿಸ್ಸಂದೇಹವಾಗಿ ಹೋಗುವೆನು ಈಗಲೇ ಈ ಮನೆಯನ್ನು ತ್ಯಜಿಸುವೆನು ಅಥವಾ ವಿಷವನ್ನು ತಿನ್ನುವೆನು ಪಾರ್ವತಿಯ ಕತ್ತಿಗೆ ಹಗ್ಗ ಬಿಗಿದು ಗಹನವಾದ ಕಾಡಿಗೆ ಹೋಗುತ್ತೇನೆ ಅಥವಾ ಆಕೆಯನ್ನು ಮಹಾಸಾಗರದಲ್ಲಿ ಮುಳುಗಿಸಿ ಬಿಡುತ್ತೇನೆ ಆದರೂ ನನ್ನ ಮಗಳನ್ನು ರುದ್ರನ ಕೊರಳಿಗೆ ಕಟ್ಟುವುದಿಲ್ಲ ಎಂದು ನುಡಿದು ಮೇನಾದೇವಿಯು ಕೂಡಲೇ ಕೋಪ ಭವನವನ್ನು ಪ್ರವೇಶಿಸಿ ಆಭರಣಗಳನ್ನು ಕಿತ್ತೆಸೆದು ಅಳುತ್ತಾ ನೆಲಕುರುಳಿದಳು ಇತ್ತ ಭಗವಾನ್ ಶಿವನಿಗೆ ಇದು ತಿಳಿದು ಹೋಯಿತು ಆಗ ಅವನು ಅರುಂಧತಿ ಸಹಿತ ಸಪ್ತರ್ಷಿಗಳನ್ನು ಕರೆಸಿ ಮೇನಾದೇವಿಯ ಬಳಿಗೆ ಹೋಗಿ ಆಕೆಯನ್ನು ಸಮಜಾಯಿಸಲು ಅಪ್ಪಣೆ ಮಾಡಿದನು ಶಿವನ ಆದೇಶವನ್ನು ಪಡೆದು ಭಗವಾನ್ ಶಂಭುವಿಗೆ ನಮಸ್ಕಾರ ಮಾಡಿ ಆ ದಿವ್ಯ ಋಷಿಗಳು ಆಕಾಶ ಮಾರ್ಗದಿಂದ ಹಿಮವಂತನ ನಗರಕ್ಕೆ ತಲುಪಿದರು ಆ ದಿವ್ಯಪುರವನ್ನು ನೋಡಿ ಸಪ್ತರ್ಷಿಗಳಿಗೆ ಬಹಳ ವಿಸ್ಮಯವಾಯಿತು ಅವರು ಹಿಮಾಚಲ ಪುರಿಯನ್ನು ಪ್ರಶಂಸಿಸುತ್ತ ಸಕಲ ಐಶ್ವರ್ಯಗಳಿಂದ ತುಂಬಿ ತುಳುಕುವ ಹಿಮವಂತನ ಮನೆಗೆ ತಲುಪಿದರು ಆ ಸೂರ್ಯನಂತೆ ತೇಜಸ್ವಿಗಳಾದ ಆಕಾಶ ಮಾರ್ಗದಿಂದ ಬರುತ್ತಿರುವ ಸಪ್ತರ್ಷಗಳನ್ನು ದೂರದಿಂದಲೇ ನೋಡಿ ಹಿಮವಂತರಿಗೆ ಬಹಳ ವಿಸ್ಮಯವಾಯಿತು ಈ ಏಳು ಸೂರ್ಯ ತುಲ್ಯ ತೇಜಸ್ವಿ ಮುನಿಗಳು ನನ್ನ ಬಳಿಗೆ ಬರುತ್ತಿರುವರು ನಾನು ಪ್ರಯತ್ನಪೂರ್ವಕ ಇವರನ್ನು ಪೂಜಿಸಬೇಕು ಎಲ್ಲರಿಗೆ ಸುಖವನ್ನು ಕೊಡುವ ಇಂತಹ ಮಹಾತ್ಮರು ಯಾರ ಮನೆಗೆ ಕಾಲು ಬೆಳೆಸುವರೋ ಅಂತಹ ಗೃಹಸ್ಥರೇ ಧನ್ಯರು ಎಂದು ಹೇಳಿದನು ಬ್ರಹ್ಮದೇವರು ಹೇಳುತ್ತಾರೆ ಅದೇ ಸಮಯದಲ್ಲಿ ಆ ಮುನಿಗಳು ಆಕಾಶ ಮಾರ್ಗದಿಂದ ಇಳಿದು ಪೃಥ್ವಿಯಲ್ಲಿ ನಿಂತುಕೊಂಡರು ಅವರನ್ನು ನೋಡಿ ಹಿಮವಂತನು ಬಹಳ ಆದರದಿಂದ ಮುಂದೆ ಬಂದು ಕೈ ಜೋಡಿಸಿಕೊಂಡು ತಲೆಯನ್ನು ಬಾಗಿಸಿ ಆ ಸಪ್ತರ್ಷಿಗಳಿಗೆ ನಮಸ್ಕರಿಸಿದನು ಬಳಿಕ ಅವನು ಬಹಳ ಸಮ್ಮಾನದಿಂದ ಅವರೆಲ್ಲರನ್ನೂ ಪೂಜಿಸಿ ಅವರ ಮುಂದೆ ನನ್ನ ಗೃಹಸ್ಥಾಶ್ರಮವು ಇಂದು ಧನ್ಯವಾಯಿತು ಎಂದು ಹೇಳುತ್ತಾ ಭಕ್ತಿಯಿಂದ ಅವರನ್ನು ಸುಖಾಸನಗಳಲ್ಲಿ ಕುಳ್ಳಿರಿಸಿದನು ಅವರು ಸುಖಾಸೀನರಾದಾಗ ಅವರ ಅಪ್ಪಣೆ ಪಡೆದು ಹಿಮವಂತನು ಕುಳಿತುಕೊಂಡನು ಹಾಗೂ ಆ ಜ್ಯೋತಿರ್ಮಯ ಮಹರ್ಷಿಗಳಲ್ಲಿ ಹಿಂದೆಂದನು ಹಿಮವಂತನು ಹೇಳುತ್ತಾನೆ ಇಂದು ನಾನು ಧನ್ಯನಾದೆನು ಕೃತಕೃತ್ಯನಾದೆನು ನನ್ನ ಜೀವನವು ಸಫಲವಾಯಿತು ನಾನು ಲೋಕದಲ್ಲಿ ಅನೇಕ ತೀರ್ಥಗಳಂತೆ ದರ್ಶನೀಯನಾದೆನು ಏಕೆಂದರೆ ನಿಮ್ಮಂಥ ವಿಷ್ಣುರೂಪಿ ಮಹಾತ್ಮರು ನನ್ನ ಮನೆಗೆ ಬಂದಿರುವಿರಿ ನೀವು ಪೂರ್ಣಕಾಮರಾಗಿರುವಿರಿ ನಮ್ಮಂಥ ದೀನರ ಮನೆಗಳಲ್ಲಿ ತಮಗೇನು ಕೆಲಸವಿರಬಲ್ಲದು ಆದರೂ ನನ್ನಂಥ ಸೇವಕನಿಗೆ ಯೋಗ್ಯವಾದ ಕಾರ್ಯವಿದ್ದರೆ ಕೃಪೆಯಿಂದ ಅವಶ್ಯವಾಗಿ ತಿಳಿಸುವವರಾಗಿರಿ ಅದನ್ನು ಪೂರ್ಣ ಮಾಡುವುದರಿಂದ ನನ್ನ ಜೀವನವು ಸಫಲವಾಗಿ ಹೋದಿತು ಋಷಿಗಳು ಹೇಳುತ್ತಾರೆ ಶೈಲರಾಜನೇ ಭಗವಾನ್ ಶಿವನನ್ನು ಜಗತ್ತಿನ ತಂದೆಯೆಂದು ಹೇಳಲಾಗಿದೆ ಹಾಗೂ ಶಿವೆಯು ಜಗನ್ಮಾತೆ ಎಂದು ಹೇಳಲಾಗಿದೆ ಆದ್ದರಿಂದ ನೀನು ಮಹಾತ್ಮಾ ಶಂಕರನಿಗೆ ನಿನ್ನ ಮಗಳನ್ನು ಕೊಡಬೇಕು ಹಿಮಾಚಲನೆ ಹೀಗೆ ಮಾಡುವುದರಿಂದ ನಿನ್ನ ಜನ್ಮವು ಸಫಲವಾಗುವುದು ಹಾಗೂ ನೀನು ಜಗದ್ಗುರುವಿಗೂ ಗುರುವಾಗುವೆ ಇದರಲ್ಲಿ ಸಂಶಯವೇ ಇಲ್ಲ ಮುನೀಶ್ವರನೇ ಸಪ್ತರ್ಷಿಗಳ ಮಾತನ್ನು ಕೇಳಿ ಹಿಮವಂತನು ಎರಡೂ ಕೈಗಳನ್ನು ಜೋಡಿಸಿ ಅವರಿಗೆ ನಮಸ್ಕರಿಸಿ ಹೀಗೆ ನುಡಿದನು ಹಿಮಾಲಯನು ಹೇಳಿದನು ಮಹಾನುಭಾವರಾದ ಸಪ್ತರ್ಷಿಗಳೇ ನೀವು ಹೇಳಿದ ಮಾತನ್ನು ಶಿವನ ಇಚ್ಛೆಯಿಂದ ನಾನು ಮೊದಲೇ ಒಪ್ಪಿಕೊಂಡಿದ್ದೆ ಆದರೆ ಸ್ವಾಮಿ ಇತ್ತೀಚೆಗೆ ಓರ್ವ ವೈಷ್ಣವಧರ್ಮಿ ಬ್ರಾಹ್ಮಣನು ಬಂದು ಭಗವಾನ್ ಶಿವನ ಕುರಿತು ಅನೇಕ ವಿರುದ್ಧವಾದ ಮಾತುಗಳನ್ನು ತಿಳಿಸಿದನು ಆಗಿನಿಂದ ಶಿವೆಯ ತಾಯಿಯ ಜ್ಞಾನವು ಭ್ರಷ್ಟವಾಗಿ ಹೋಯಿತು ಅವಳು ತನ್ನ ಮಗಳ ವಿವಾಹವನ್ನು ಆ ಯೋಗಿ ರುದ್ರನೊಂದಿಗೆ ಮಾಡಲು ಬಯಸುವುದಿಲ್ಲ ಬ್ರಾಹ್ಮಣ ಆಕೆಯು ಬಹಳ ಹಠವನ್ನು ತೊಟ್ಟು ಮಲಿನಾಂಬರಗಳನ್ನುಟ್ಟು ಕೋಪ ಭವನವನ್ನು ಸೇರಿರುವಳು ಎಷ್ಟು ತಿಳಿಸಿ ಹೇಳಿದರೂ ಕೇಳಲೊಲ್ಲಳು ನಾನೂ ಕೂಡ ಆ ವೈಷ್ಣವ ಬ್ರಾಹ್ಮಣನ ಮಾತನ್ನು ಕೇಳಿ ಜ್ಞಾನ ಭ್ರಷ್ಟನಾಗಿರುವೆನು ನಿಮ್ಮಲ್ಲಿ ನಿಜವನ್ನೇ ಹೇಳುತ್ತೇನೆ ಭಿಕ್ಷುಕ ರೂಪಧಾರಿ ಮಹೇಶ್ವರನಿಗೆ ಮಗಳನ್ನು ಕೊಡಲು ಈಗ ನನಗೂ ಇಚ್ಛೆಯಿಲ್ಲ ಬ್ರಹ್ಮದೇವರು ಹೇಳುತ್ತಾರೆ ನಾರದನೆ ಮುನಿಗಳ ನಡುವೆ ಕುಳಿತಿರುವ ಶೈಲರಾಜನು ಶಿವನ ಮಾಯೆಯಿಂದ ಮೋಹಿತನಾಗಿ ಮೇಲಿನಂತೆ ಹೇಳಿ ಸುಮ್ಮನಾದನು ಆಗ ಆ ಸಪ್ತರ್ಷಿಗಳೆಲ್ಲರೂ ಶಿವನ ಮಾಯೆಯನ್ನು ಪ್ರಶಂಸಿಸುತ್ತಾ ಮೇನಕಿಯ ಬಳಿಗೆ ಅರುಂಧತಿಯನ್ನು ಕಳಿಸಿದರು ಪತಿಯ ಅಪ್ಪಣೆಯನ್ನು ಪಡೆದು ಜ್ಞಾನದಾಯಿನಿ ಅರುಂಧತಿ ದೇವಿಯು ಕೂಡಲೇ ಮೇನಾ ಮತ್ತು ಪಾರ್ವತಿಯರು ಇದ್ದ ಅಂತಃಪುರಕ್ಕೆ ಹೋದಳು ಹೋಗಿ ಆಕೆಯು ನೋಡಿದಳು ಮೇನಾ ಶೋಕದಿಂದ ವ್ಯಾಕುಲಳಾಗಿ ನೆಲದಲ್ಲಿ ಬಿದ್ದಿರುವಳು ಆಗ ಸಾಧ್ವಿಯು ಬಹಳ ಎಚ್ಚರಿಕೆಯಿಂದ ಮಧುರ ಹಾಗೂ ಹಿತಕರ ಮಾತನ್ನು ನುಡಿದಳು ಅರುಂಧತಿಯು ಹೇಳುತ್ತಾಳೆ ಸಾಧ್ವಿ ಮೀನಾ ರಾಣಿಯೇ ಏಳು ಅರುಂಧತಿಯಾದ ನಾನು ನಿಮ್ಮ ಮನೆಗೆ ಬಂದಿರುವೆನು ಹಾಗೂ ದಯಾಳುಗಳಾದ ಸಪ್ತರ್ಷಿಗಳೂ ಬಂದಿರುವರು ಅರುಂಧತಿಯರ ಸ್ವರವನ್ನು ಕೇಳಿ ಮೀನೆಯು ಬೇಗನೆ ಎದ್ದು ಲಕ್ಷ್ಮಿಯಂತಿರುವ ತೇಜಸ್ವಿನಿಯಾದ ಆ ಪತಿವ್ರತಾ ದೇವಿಯ ಚರಣಗಳಲ್ಲಿ ಮಸ್ತಕವನ್ನಿಟ್ಟು ನುಡಿದಳು ಮೇನಾದೇವಿಯು ಹೇಳಿದಳು ಅಮ್ಮ ನಮ್ಮ ಮನೆಗೆ ಜಗತ್ಸೃಷ್ಟ ಬ್ರಹ್ಮದೇವರ ಸೊಸೆ ಮತ್ತು ಮಹರ್ಷಿ ವಸಿಷ್ಠನ ಪತ್ನಿಯಾದ ತಾವು ಬಂದಿರುವುದು ನಮ್ಮಂಥ ಜೀವರ ಯಾವ ಪುಣ್ಯದ ಫಲವೋ ಏನೋ ದೇವಿಯೇ ತಾವು ಯಾತಕ್ಕಾಗಿ ಬಂದಿರುವಿರಿ ಇದನ್ನು ನನಗೆ ಹೇಳಿರಿ ನಾನು ಮತ್ತು ನನ್ನ ಮಗಳು ನಿಮ್ಮ ದಾಸಿಯರಂತೆ ಇದ್ದೇವೆ ನೀವು ನಮ್ಮ ಮೇಲೆ ಕೃಪೆ ದೋರಿ ಮೇನಕಿಯು ಹೀಗೆ ಹೇಳಿದಾಗ ಸಾಧ್ವಿ ಅರುಂಧತಿಯು ಆಕೆಯನ್ನು ಬಹಳ ಚೆನ್ನಾಗಿ ಸಮಜಾಯಿಸಿದಳು ಹಾಗೂ ಆಕೆಯನ್ನು ಸಪ್ತರ್ಷಿಗಳು ಇರುವಲ್ಲಿಗೆ ಪ್ರಸನ್ನತೆಯಿಂದ ಕರೆದುಕೊಂಡು ಬಂದಳು ಸಪ್ತರ್ಷಿಗಳು ಮಾತುಕತೆಯಲ್ಲಿ ನಿಪುಣರಾಗಿದ್ದರು ಅವರೆಲ್ಲರೂ ಭಗವಾನ್ ಶಿವನ ಯುಗಲ ಚರಣಾರವಿಂದಗಳನ್ನು ಸ್ಮರಿಸಿ ಶೈಲರಾಜನಿಗೆ ತಿಳಿಸಿ ಹೇಳಲು ಪ್ರಾರಂಭಿಸಿದರು ಋಷಿಗಳು ಹೇಳುತ್ತಾರೆ ಶೈಲೇಂದ್ರನೇ ನಮ್ಮ ಶುಭಕಾರಕವಾದ ಮಾತನ್ನು ಕೇಳು ನೀನು ಪಾರ್ವತಿಯ ವಿವಾಹವನ್ನು ಶಿವನೊಂದಿಗೆ ಮಾಡಿಬಿಡು ಹಾಗೂ ಸಂಹಾರಕರ್ತನಾದ ರುದ್ರನ ಮಾವನಾಗು ಶಂಭು ಸರ್ವೇಶ್ವರನಾಗಿರುವನು ಅವನು ಯಾರಲ್ಲಿಯೂ ಯಾಚಿಸುವುದಿಲ್ಲ ತಾರಕಾಸುರನನ್ನು ಸಂಹಾರ ಮಾಡಲು ಓರ್ವ ವೀರ ಪುತ್ರನನ್ನು ಪಡೆಯುವ ಉದ್ದೇಶದಿಂದ ಭಗವಾನ್ ಶಿವನಲ್ಲಿ ವಿವಾಹ ಮಾಡಿಕೊಳ್ಳಲು ಬ್ರಹ್ಮದೇವರು ಪ್ರಾರ್ಥಿಸಿರುವರು ಭಗವಾನ್ ಶಂಕರನಾದರೂ ಯೋಗಿಗಳ ಶಿರೋಮಣಿಯಾಗಿರುವನು ಅವನು ವಿವಾಹಕ್ಕೆ ಉತ್ಸುಕನಾಗಿಲ್ಲ ಕೇವಲ ಬ್ರಹ್ಮದೇವರ ಪ್ರಾರ್ಥನೆಯಿಂದಲೇ ಮಹಾದೇವನು ನಿನ್ನ ಕನ್ನೆಯನ್ನು ಪಾಣಿಗ್ರಹಣ ಮಾಡುವನು ನಿನ್ನ ಪುತ್ರಿಯು ತಪಸ್ಸು ಮಾಡಿದಾಗ ಅವಳ ಎದುರಲ್ಲಿ ಅವನು ಆಕೆಯೊಂದಿಗೆ ವಿವಾಹ ಮಾಡಿಕೊಳ್ಳುವೆನೆಂದು ಅಂದಿದ್ದನು ಈ ಎರಡು ಕಾರಣಗಳಿಂದ ಆ ಯೋಗಿರಾಜ ಶಿವನು ವಿವಾಹವಾಗುವನು ಋಷಿಗಳ ಈ ಮಾತನ್ನು ಕೇಳಿ ಹಿಮವಂತನು ನಕ್ಕುಬಿಟ್ಟನು ಮತ್ತು ಭಯಗೊಂಡು ವಿನಯಪೂರ್ವಕ ನುಡಿದನು ಹಿಮಾಲಯನು ಹೇಳುತ್ತಾನೆ ನಾನು ಶಿವನಲ್ಲಿ ಯಾವುದೇ ರಾಜೋಚಿತ ಸಾಮಗ್ರಿಯನ್ನು ನೋಡಿಲ್ಲ ಅವನಿಗೆ ಯಾವುದೇ ಮನೆಯಾಗಲಿ ಐಶ್ವರ್ಯವಾಗಲಿ ಸ್ವಜನರಾಗಲಿ ಬಂಧು ಬಾಂಧವರಾಗಲಿ ಯಾರೂ ಇಲ್ಲ ಅತ್ಯಂತ ನಿರ್ಲಿಪ್ತನಾದ ಯೋಗಿಗೆ ನನ್ನ ಮಗಳನ್ನು ಕೊಡಲು ನಾನು ಬಯಸುವುದಿಲ್ಲ ನೀವುಗಳು ವೇದ ವಿಧಾತ ಬ್ರಹ್ಮದೇವರ ಪುತ್ರರಾಗಿರುವಿರಿ ಆದ್ದರಿಂದ ತಮ್ಮ ನಿಶ್ಚಿತ ವಿಚಾರವನ್ನು ತಿಳಿಸಿರಿ ಕಾಮದಿಂದ ಮೋಹದಿಂದ ಭಯದಿಂದ ಲೋಭದಿಂದ ತಂದೆಯಾದವನು ಯಾರೂ ಅಯೋಗ್ಯವರ್ಣ ಕೈಗೆ ತನ್ನ ಪುತ್ರಿಯನ್ನು ಕೊಟ್ಟರೆ ಸತ್ತ ಬಳಿಕ ನರಕಕ್ಕೆ ಹೋಗುತ್ತಾನೆ ವರಯಾನನು ರೂಪಾಯ ಪಿತಾ ದದಾತಿ ಚೇತ್ ಕಾಮಾನ್ ಭಯಾ ಭಯಾಲ್ಲೋಭಾತ್ ಸ ನಷ್ಟೋ ನರಕಂ ವ್ರಜೇತ್ ಆದ್ದರಿಂದ ನಾನು ಸ್ವಇಚ್ಛೆಯಿಂದ ಭಗವಾನ್ ಶೂಲಪಾಣಿಗೆ ನನ್ನ ಕನ್ನಿಯನ್ನು ಕೊಡುವುದಿಲ್ಲ ಅದಕ್ಕಾಗಿ ಮಹರ್ಷಿಗಳೇ ನೀವು ಉಚಿತವಾದ ವಿಧಾನವನ್ನು ಕೈಗೊಳ್ಳಿರಿ ಮುನೀಶ್ವರ ನಾರದನೇ ಹಿಮಾಚಲನ ಈ ಮಾತನ್ನು ಕೇಳಿ ಮಾತುಕತೆಯಲ್ಲಿ ನಿಪುಣರಾದ ಮಹರ್ಷಿ ವಸಿಷ್ಠರು ಹೀಗೆ ನುಡಿದರು ವಸಿಷ್ಠರು ಹೇಳುತ್ತಾರೆ ಶೈಲೇಶ್ವರನೇ ನನ್ನ ಮಾತನ್ನು ಕೇಳು ಇದು ಸರ್ವಥಾ ನಿನಗೆ ಹಿತಕಾರಕ ಧರ್ಮಾನುಕೂಲ ಸತ್ಯ ಹಾಗೂ ಇಹ ಲೋಕ ಪರಲೋಕಗಳಲ್ಲಿ ಸುಖದಾಯಕವಾಗಿದೆ ಶೈಲರಾಜನೇ ವೇದಶಾಸ್ತ್ರಗಳಲ್ಲಿ ಮೂರು ಪ್ರಕಾರದ ವಚನಗಳು ದೊರೆಯುತ್ತವೆ ಶಾಸ್ತ್ರಜ್ಞನಾದ ಪುರುಷನು ತನ್ನ ನಿರ್ಮಲ ಜ್ಞಾನ ದೃಷ್ಟಿಯಿಂದ ಆ ಎಲ್ಲ ವಿಧದ ವಚನಗಳನ್ನು ತಿಳಿಯುತ್ತಾನೆ ಒಂದು ತತ್ಕಾಲದಲ್ಲಿ ಕೇಳಲು ಬಹಳ ಸುಂದರ ಅಂದರೆ ಪ್ರಿಯನಾಗಿರುತ್ತದೆ ಆದರೆ ಮುಂದೆ ಅದು ಅಸತ್ಯ ಹಾಗೂ ಅಹಿತಕಾರಕವೆಂದು ಸಿದ್ಧವಾಗುತ್ತದೆ ಇಂತಹ ವಚನವನ್ನು ಬುದ್ಧಿವಂತನಾದ ಶತ್ರುವೇ ಹೇಳುತ್ತಾನೆ ಇದರಿಂದ ಎಂದಿಗೂ ಹಿತವಾಗುವುದಿಲ್ಲ ಎರಡನೆಯದು ಪ್ರಾರಂಭದಲ್ಲಿ ಕೇಳಲು ಒಳ್ಳೆಯದೆನಿಸುವುದಿಲ್ಲ ಅದನ್ನು ಕೇಳಿ ಬೇಸರ ಬರುತ್ತದೆ ಆದರೆ ಪರಿಣಾಮದಲ್ಲಿ ಅದು ಸುಖವನ್ನು ಕೊಡುವಂತಹುದು ಇಂಥ ವಚನವನ್ನು ಹೇಳಿ ದಯಾಳು ಧರ್ಮಶೀಲ ಬಾಂಧವರೇ ಕರ್ತವ್ಯದ ಬೋಧವನ್ನು ಉಂಟು ಮಾಡುತ್ತಾರೆ ಮೂರನೆಯ ಶ್ರೇಣಿಯ ವಚನವನ್ನು ಕೇಳುತ್ತಲೇ ಅಮೃತದಂತೆ ಸಿಹಿಯಾಗಿರುತ್ತದೆ ಹಾಗೂ ಎಲ್ಲ ಕಾಲಗಳಲ್ಲಿಯೂ ಸುಖ ಕೊಡುವುದಾಗಿದೆ ಸತ್ಯವೇ ಅದರ ಸಾರವಾಗಿರುತ್ತದೆ ಅದಕ್ಕಾಗಿ ಅದು ಹಿತಕಾರಕವಾಗಿರುತ್ತದೆ ಇಂಥ ವಚನವು ಎಲ್ಲಕ್ಕಿಂತ ಶ್ರೇಷ್ಠ ಮತ್ತು ಎಲ್ಲರಿಗಾಗಿ ಅಭಿಷ್ಟವಾಗಿರುತ್ತದೆ ಶೈಲರಾಜನೇ ಹೀಗೆ ನೀತಿಶಾಸ್ತ್ರದಲ್ಲಿ ಮೂರು ವಿಧದ ಮಾತುಗಳನ್ನು ಹೇಳಲಾಗಿದೆ ಈ ಮೂರರಲ್ಲಿ ನಿನಗೆ ಯಾವ ವಚನ ಇಷ್ಟವಾಗಿದೆ ಹೇಳು ನಾನು ನಿನಗಾಗಿ ಅಂತಹ ವಚನವನ್ನೇ ಹೇಳುವೆನು ಭಗವಾನ್ ಶಂಕರನು ಸಮಸ್ತ ದೇವತೆಗಳ ಒಡೆಯನಾಗಿರುವನು ಅವನ ಬಳಿ ಬಾಹ್ಯ ಸಂಪತ್ತು ಇಲ್ಲದಿರುವ ಕಾರಣ ಅವನ ಚಿತ್ತವು ಏಕಮಾತ್ರ ಜ್ಞಾನದ ಮಹಾಸಾಗರದಲ್ಲಿ ಮುಳುಗಿರುವುದೇ ಆಗಿದೆ ಜ್ಞಾನಾನಂದ ಸ್ವರೂಪನೂ ಎಲ್ಲರ ಈಶ್ವರನೂ ಆದ ಅವನಿಗೆ ಲೌಕಿಕ ಬಾಹ್ಯ ವಸ್ತುಗಳಲ್ಲಿ ಹೇಗೆ ಇಚ್ಛೆ ಇರಬಲ್ಲುದು ಗೃಹಸ್ಥನಾದವನು ರಾಜ್ಯ ಮತ್ತು ಸಂಪತ್ತಿಯಿಂದ ಸುಶೋಭಿತನಾದ ವರನಿಗೆ ತನ್ನ ಪುತ್ರಿಯನ್ನು ಕೊಡುತ್ತಾನೆ ಏಕೆಂದರೆ ಯಾರೋ ದೀನ ದುಃಖಿಗೆ ಕನ್ಯೆಯನ್ನು ಕೊಡುವುದರಿಂದ ತಂದೆಯು ಕನ್ಯಾ ಘಾತಿಯಾಗುತ್ತಾನೆ ಅವನಿಗೆ ಕನ್ಯೆಯನ್ನು ವಧಿಸಿದ ಪಾಪ ಬರುತ್ತದೆ ಗೃಹಿ ದದಾತಿ ಸ್ವಸುತಾಂ ರಾಜ್ಯ ಸಂಪತ್ತಿ ಶಾಲಿನೇ ಕನ್ಯಕಾಂ ದುಃಖಿನೇ ದತ್ವಾ ಕನ್ಯಾಘಾತಿ ಭವೇತ್ ಭವೇದ ಅವನಿಗೆ ಕನ್ನಿಯನ್ನು ವಧಿಸಿದ ಪಾಪ ಬರುತ್ತದೆ ಭಗವಾನ್ ಶಂಕರನು ದುಃಖಿಯಾಗಿದ್ದಾನೆಂದು ಯಾರು ಬಲ್ಲರು ಕುಬೇರನು ಅವನ ಕಿಂಕರನಾಗಿರುವನು ತನ್ನ ಭ್ರೂಭಂಗದ ಲೀಲಾ ಮಾತ್ರದಿಂದ ಜಗತ್ತಿನ ಸೃಷ್ಟಿ ಮತ್ತು ಸಂಹಾರ ಮಾಡಲು ಸಮರ್ಥನಾಗಿರುವನು ಅವನನ್ನು ಗುಣಾತೀತ ಪರಮಾತ್ಮ ಮತ್ತು ಪ್ರಕೃತಿಯಿಂದ ಅತೀತ ಪರಮೇಶ್ವರನೆಂದು ಹೇಳಲಾಗಿದೆ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಬ್ರಹ್ಮ ವಿಷ್ಣು ಮಹೇಶ್ವರನು ಅವನದೇ ತ್ರಿವಿಧ ಮೂರ್ತಿಗಳಾಗಿವೆ ಅವನನ್ನು ನಿರ್ಧನ ಅಥವಾ ದುಃಖಿ ಎಂದು ಯಾರೂ ಹೇಳಬಲ್ಲರು ಬ್ರಹ್ಮಲೋಕದಲ್ಲಿ ವಾಸಿಸುವ ಬ್ರಹ್ಮ ಕ್ಷೀರಸಾಗರದಲ್ಲಿ ಇರುವ ವಿಷ್ಣು ಹಾಗೂ ಕೈಲಾಸವಾಸಿ ಹರ ಇವರು ಶಿವನ ವಿಭೂತಿಗಳೇ ಆಗಿದ್ದಾರೆ ಶಿವನಿಂದ ಪ್ರಕಟನಾದ ಪ್ರಕೃತಿಯೂ ತನ್ನ ಅಂಶದಿಂದ ಮೂರು ಪ್ರಕಾರದ ಮೂರ್ತಿಗಳನ್ನು ಧರಿಸುವಳು ಜಗತ್ತಿನಲ್ಲಿ ಲೀಲಾಶಕ್ತಿಯಿಂದ ಪ್ರೇರಿತಳಾಗಿ ಅವಳು ತನ್ನ ಕಲೆಯಿಂದ ಅನೇಕ ರೂಪಗಳನ್ನು ಧರಿಸುತ್ತಾಳೆ ಸಮಸ್ತ ವಾಗ್ಮಯದ ಅಧಿಷ್ಠಾತ್ರಿ ವಾಣಿಯು ಅವನ ಮುಖದಿಂದ ಪ್ರಕಟಳಾಗಿರುವಳು ಸರ್ವಸಂಪತ್ ಸ್ವರೂಪಿಣಿ ಲಕ್ಷ್ಮಿಯು ವಕ್ಷಸ್ಥಳದಿಂದ ಆವಿರ್ಭವಿಸಿರುವಳು ಶಿವೆಯು ದೇವತೆಗಳ ಏಕತ್ರವಾದ ತೇಜದಿಂದ ಪ್ರಕಟವಾಗಿ ಸಮಸ್ತ ದಾನವರನ್ನು ವಧಿಸಿ ದೇವತೆಗಳಿಗೆ ಸ್ವರ್ಗಲಕ್ಷ್ಮಿಯನ್ನು ಕರುಣಿಸಿದ್ದಳು ಶಿವೇವಿಯು ಕಲ್ಪಾಂತರದಲ್ಲಿ ದಕ್ಷಪತ್ನಿಯ ಉದರದಿಂದ ಹುಟ್ಟಿ ಸತಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿ ಹರನನ್ನು ಪತಿಯಾಗಿ ಪಡೆದುಕೊಂಡಿದ್ದಳು ದಕ್ಷನು ಸ್ವತಃ ಭಗವಾನ್ ಶಿವನಿಗೆ ತನ್ನ ಪುತ್ರಿಯನ್ನು ಕೊಟ್ಟಿದ್ದನು ಸತಿಯು ಪತಿಯ ನಿಂದೆಯನ್ನು ಕೇಳಿ ಯೋಗಬಲದಿಂದ ತನ್ನ ಶರೀರವನ್ನು ತ್ಯಜಿಸಿದ್ದಳು ಅದೇ ಕಲ್ಯಾಣಮಯಿ ಸತಿಯು ಈಗ ನಿಮ್ಮಲ್ಲಿ ಪ್ರಕಟಗೊಂಡಿರುವಳು ಶೈಲರಾಜನೇ ಈ ಶಿವೆಯು ಪ್ರತಿ ಜನ್ಮದಲ್ಲಿಯೂ ಶಿವನ ಪತ್ನಿಯೇ ಆಗುವಳು ಪ್ರತಿಯೊಂದು ಕಲ್ಪದಲ್ಲಿಯೂ ಬುದ್ಧಿರೂಪ ದುರ್ಗೆಯು ಜ್ಞಾನಿಗಳ ಶ್ರೇಷ್ಠ ಮಾತೆಯಾಗಿರುವಳು ಇವಳು ಸದಾ ಸಿದ್ಧಿದಾಗಿನಿ ಮತ್ತು ಸಿದ್ಧಿರೂಪಿಣಿಯಾಗಿದ್ದಾಳೆ ಭಗವಾನ್ ಹರನು ಚಿತಾಭಸ್ಮದ ರೂಪದಲ್ಲಿ ಸತಿಯ ಅಸ್ಥಿಚೂರ್ಣವನ್ನೇ ಪ್ರೇಮಪೂರ್ವಕ ತನ್ನ ಶರೀರದಲ್ಲಿ ಧರಿಸುತ್ತಾನೆ ಆದ್ದರಿಂದ ಗಿರಿರಾಜನೇ ನೀನು ಸ್ವಇಚ್ಛೆಯಿಂದಲೇ ತನ್ನ ಮಂಗಳಮಯಿ ಕನ್ನಿಯನು ಭಗವಾನ್ ಕೈಗೆ ಒಪ್ಪಿಸು ನೀನು ಕೊಡದಿದ್ದರೆ ಅವಳು ಸ್ವಯಂ ಪ್ರಿಯತಮನ ಸ್ಥಾನಕ್ಕೆ ಹೊರಟು ಹೋಗುವಳು ದೇವೇಶ್ವರ ಶಿವನು ನಿನ್ನ ಪುತ್ರಿಯ ಅನಂತ ಕ್ಲೇಶಗಳನ್ನು ನೋಡಿ ಬ್ರಾಹ್ಮಣ ರೂಪದಲ್ಲಿ ಆಕೆಯ ತಪಸ್ಸಿನ ಸ್ಥಾನಕ್ಕೆ ಹೋಗಿದ್ದನು ಈಕೆಯೊಂದಿಗೆ ವಿವಾಹದ ಪ್ರತಿಜ್ಞೆ ಮಾಡಿ ಆಕೆಗೆ ಆಶ್ವಾಸನೆ ಹಾಗೂ ವರವನ್ನೂ ಕೊಟ್ಟು ತನ್ನ ಆವಾಸ ಸ್ಥಾನಕ್ಕೆ ಮರಳಿದ್ದನು ಗಿರಿಯೇ ಪಾರ್ವತಿಯ ಪ್ರಾರ್ಥನೆಯಿಂದಲೇ ಶಂಭುವು ನಿನ್ನ ಬಳಿಗೆ ಬಂದು ಯಾಚಿಸಿದನು ಹಾಗೂ ನೀವಿಬ್ಬರೂ ಶಿವಭಕ್ತಿಯಲ್ಲಿ ಮನಸ್ಸನ್ನು ತೊಡಗಿಸಿ ಅವನ ಯಾಚನೆಯನ್ನು ಸ್ವೀಕರಿಸಿದ್ದೀರಿ ಗಿರೀಶ್ವರನೇ ಹಾಗಿರುವಾಗ ಯಾವ ಕಾರಣದಿಂದ ನಿನ್ನ ಬುದ್ಧಿಯು ವಿಪರೀತವಾಯಿತು ಭಗವಾನ್ ಶಿವನು ದೇವತೆಗಳ ಪ್ರಾರ್ಥನೆಯಿಂದ ಪ್ರಭಾವಿತನಾಗಿ ನಮ್ಮೆಲ್ಲ ಋಷಿಗಳನ್ನು ಮತ್ತು ಅರುಂಧತಿ ದೇವಿಯನ್ನು ನಿನ್ನ ಬಳಿಗೆ ಕಳಿಸಿರುವನು ನೀನು ಪಾರ್ವತಿಯನ್ನು ರುದ್ರನ ಕೈಗೆ ಕೊಡು ಎಂದೇ ನಾವು ಉಪದೇಶಿಸುತ್ತೇವೆ ಹಿಮವಂತನೆ ಹೀಗೆ ಮಾಡುವುದರಿಂದ ನಿನಗೆ ಮಹದಾನಂದ ಪ್ರಾಪ್ತವಾಗುವುದು ಶೈಲೇಂದ್ರನೆ ನೀನು ಸ್ವೇಚ್ಛೆಯಿಂದ ನಿನ್ನ ಮಗಳು ಶಿವೆಯನ್ನು ಶಿವನ ಕೈಗೆ ಕೊಡದಿದ್ದರೆ ದೈವ ಬಲದಿಂದ ಇವರಿಬ್ಬರ ಮದುವೆ ಆಗಿಯೇ ಆಗುವುದು ಅಯ್ಯ ಭಗವಾನ್ ಶಂಕರನು ತಪಸ್ಸಿನಲ್ಲಿ ತೊಡಗಿರುವ ಪಾರ್ವತಿಗೆ ಹೀಗೆ ವರವನ್ನು ಕೊಟ್ಟಿರುವನು ಈಶ್ವರನು ಮಾಡಿದ ಪ್ರತಿಜ್ಞೆಯು ಎಂದೂ ಹುಸಿಯಾಗದು ಗಿರಿರಾಜನೇ ಈಶ್ವರನ ವಶದಲ್ಲಿರುವ ಸಮಸ್ತ ಸಾಧು ಸತ್ಪುರುಷರ ಪ್ರತಿಜ್ಞೆಯನ್ನು ಕೂಡ ಪ್ರಪಂಚದಲ್ಲಿ ಯಾರೂ ಉಲ್ಲಂಘಿಸಲಾರರು ಹಾಗಿರುವಾಗ ಸಾಕ್ಷಾತ್ ಈಶ್ವರನ ಪ್ರತಿಜ್ಞೆಯ ಕುರಿತು ಹೇಳುವುದೇನಿದೆ